ಎಲ್ಲರೂ ನಮಸ್ಕಾರ. ನಾವಿವತ್ತು ಹತ್ತಿ ಹೊಲ್ದಾಗಿದ್ದೀವಿ. ಸೊ ನಾರ್ಮಲ್ ಆಗಿ ರೈತರಿಗೆ ಗೊತ್ತಿರ್ತೈತೆ, ಸೊ ಹತ್ತಿ ಹೊಲ್ದಾಗ ಇವಾಗ ಯಾವ ಹುಳಗಳು ಬೀಳಕತ್ತವಂತ. ಸೊ ಕಂಟಿನ್ಯೂಸ್ ಆಗಿ ಮಳೆ ಆಗೈತೆ, ಜೊತೆಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಟ್ರಿಪ್ಸ್ ಅನ್ನೋದು ಭಾಳ ಐತೆ. ಸೊ ಟ್ರಿಪ್ಸ್ ಜಾಸ್ತಿ ಇದ್ದರೆ ಏನಾಗುತ್ತಪ್ಪ ಅಂತಂದರೆ ಮೇಲ್ಮುಟ್ರ ಆಗುತ್ತೆ. ಸೊ ಅಂದರೆ ಇಲ್ಲಿ ನೋಡ್ಬೋದು, ಹತ್ತಿ ಎಲೆ ಅನ್ನೋದು ಹಿಂಗೆ ಮ್ಯಾಲ್ಗಡೆ ಹಿಂಗಾಗೈತೆ. ಸೊ ಟ್ರಿಪ್ಸ್ ಜಾಸ್ತಿ ಇರೋದ್ರಿಂದ ಹಂಗಾಗುತ್ತೆ. ಜೊತೆಗೆ ಅಂಚನ್ನ ನೋಡಿದರೆ, ಈ ಅಂಚನ್ನ ನೋಡಿದರೆ ಕೆಳಮುಟ್ರಾಗೈತೆ ಅಂಚು ಬಂದ್ಬಿಟ್ಟು. ಹಂಗೆ ಯಾಕೆ ಆಗ್ತದಪ್ಪ ಅಂತಂದರೆ, ಸೊ ಇವು ಜಾಸಿಡ ಅಂತಾರೆ. ಸೊ ದಪ್ಪ ಟ್ರಿಪ್ಸು ಸಣ್ಣವಿರ್ತಾವ. ಸೊ ಇವೇನು ಜಾಸಿಡ ಅಂತಾರಲ್ಲ, ಮತ್ತೆ ಏನು ಅಂತಾರೆ, ಎಫಿಡ್ಸ್ ಅಂತಾರೆ. ಅವು ಜಾಸ್ತಿ ಇದ್ದರೆ ಕೆಳಮುಟ್ರ ಆಗ್ತದೆ. ಸೊ ನಾವಿಲ್ಲಿ ನೋಡ್ಬೋದು ಎರಡು ರೀತಿ ಹಾನಿಯ ಗುರುತುಗಳು ನೋಡಕತ್ತೀವಿ. ಸೊ ಮ್ಯಾಲ್ಮುಟ್ರು ಆಗೈತೆ ಅಂದರೆ ಎಲ್ಲಿ ಹಿಂಗಾಗೈತೆ, ಜೊತೆಗೆ ಅಂಚಿಗೆ ಹಿಂಗಾಗೈತೆ. ಸೊ ಈ ರೈತ ಕಂಟ್ರೋಲ್ ಮಾಡಿರೋದ್ರಿಂದ ಟ್ರಿಪ್ಸು ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಥರ ಶೈನಿಂಗ್ ಶೈನಿಂಗ್ ಬರ್ತೈತೆ ಟ್ರಿಪ್ಸು. ಅವೇನು ಮಾಡ್ತಾವಂತಂದರೆ ಈ ಥರ ಕೊಂಡಿ ಇರ್ತದ ಬಾಯಿ, ಅವು ಹಿಂಗೆ ಹಿಂಗೆ ಇರೋದ್ರಿಂದ ಹಿಂಗೆ ಇರೋದ್ರಿಂದ ಮ್ಯಾಲೆ ಚರ್ಮ ಥರ ಕಿತ್ತೋಗುತ್ತೆ. ಕಿತ್ತೋಗೋದ್ರಿಂದ ಅದು ಈ ಥರ ಶೈನಿಂಗ್ ಕಾಣಿಸ್ತೈತೆ. ಸೊ ಅವು ಹಿಂಗೆ ಮಾಡಿದಾಗ ರಸ ಬರ್ತೈತಲ್ಲ, ಆ ರಸ ಈಗ ಕುಡ್ದು ಕೇಸಿ ಬದುಕ್ತಾವು. ಅದರಿಂದ ಈ ರೀತಿ ಹಾನಿ ಲಕ್ಷಣ ಅನ್ನೋದು ಕಾಣಿಸ್ತೈತೆ. ಇಲ್ಲೇನು ಪಿಂಕ್ ಬೋಲೋಮ್ ಲಕ್ಷಣ ಕಾಣಿಸ್ತಿಲ್ಲ ಇದರಲ್ಲಿ. ಸೊ ಅರವತ್ತು ದಿನ ಎಪ್ಪತ್ತು ದಿನ ಆದಮೇಲೆ ಗಿಡಕ್ಕೆ ಮೇಜರ್ ಆಗಿ ಎನ್ ಪಿ ಕೆ ಅಂತ ಹೇಳ್ತಾರಲ್ಲ, ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಅಂತ. ಪೊಟ್ಯಾಷಿಯಮ್ ಅನ್ನೋದು ಗಿಡಗಳಿಗೆ ಭಾಳ ಪ್ರಮಾಣದಾಗ ಬೇಕಾಗುತ್ತೆ. ಸೊ ಗಿಡ ಹೂವು ಬಿಟ್ಟ ಮೇಲೆ ಏನಾಗುತ್ತಪ್ಪ ಅಂದರೆ ಪೊಟ್ಯಾಷಿಯನ ಭಾಳ ಪ್ರಮಾಣದಲ್ಲಿ ತನ್ನ ಎಲೆಯಲ್ಲಿ ಶೇಖರಣೆ ಮಾಡ್ಕೊತೈತೆ. ಸೊ ಈ ಟೈಮಲ್ಲಿ ಪೊಟ್ಯಾಷ್ ಅನ್ನೋದು ಭಾಳ ಪ್ರಮಾಣದಾಗ ಬೇಕು. ಪೊಟ್ಯಾಷಿಯಿಂದ ಏನಾಗುತ್ತೆ ಅಂತಂದರೆ ಕಾಯಿ ಅನ್ನೋದು ಫಲ ಅನ್ನೋದು ಕಡಿಮೆ ಉದುರ್ತೈತೆ. ಸೊ ಕಾಯಿ ಅನ್ನೋದು ದಪ್ಪ ಆಗ್ತೈತೆ. ಜೊತೆಗೆ ಈ ಅರವತ್ತು ದಿನದಿಂದ ಪೂರ್ತಿ ಗಿಡದಲ್ಲಿರ್ತಕ್ಕಂಥ ಎಲ್ಲ ಕಾಯಿ ಒಡೆಯತನ ಪೊಟ್ಯಾಶ್ ಅನ್ನೋದು ಜಾಸ್ತಿ ಪ್ರಮಾಣದಾಗ ಬೇಕು. ಪೊಟ್ಯಾಷಿಂದು ಏನಾದರೂ ಕಡಿಮೆ ಪ್ರಮಾಣದಲ್ಲಿ ನಿಮ್ಮ ಹೊಲದಲ್ಲಿ ಇತ್ತು ಅಂತಂದರೆ ಕಾಯಿ ಅನ್ನೋದು ಸರಿಯಾಗಿ ಒಡೆಯೋದಿಲ್ಲ. ಜೊತೆಗೆ ಈ ಕಾಯಿ ಅನ್ನೋದು ದಪ್ಪ ಆಗ್ಬೇಕಂತಂದ್ರೆ ಪೊಟ್ಯಾಶ್ ಅನ್ನೋದು ಜಾಸ್ತಿ ಪ್ರಮಾಣದಾಗ ಇರಬೇಕು. ಪೊಟ್ಯಾಶ್ ಇದ್ರೆ ಏನಾಗುತ್ತೆ ಅಂತಂದ್ರೆ ಗಿಡದಲ್ಲಿ ಎಂಜೈಮ್ಸ್ ಅಂತ ಇರ್ತಾವ, ಆ ಎಂಜೈಮ್ ಆಕ್ಟಿವೇಶನ್ ಆಗ್ಬೇಕಂತಂದ್ರೆ ಪೊಟ್ಯಾಶ್ ಬೇಕು. ಜೊತೆ ಕಾಯಿಯಲ್ಲಿ ಬೀಜಗಳು ಸರಿಯಾದ ದಪ್ಪ ಸೈಜ್ ಆಗ್ಬೇಕಂತಂದ್ರೆ ಟರ್ಗರ್ ಪ್ರೆಷರ್ ಅಂತ ಬೇಕು. ಟರ್ಗರ್ ಪ್ರೆಷರ್ ಅಂತಂದ್ರೆ ಈ ಪೊಟ್ಯಾಷಿಯಂ ಅನ್ನೋದು ಉಪ್ಪು, ಆ ಉಪ್ಪಿನ ಆ ಉಪ್ಪು ಆ ಪ್ರಮಾಣನ ಗಿಡ ಅನ್ನೋದು ಕಾಯ್ದುಕೊಳ್ತೈತೆ ಕಾಯೊಳಗೆ. ಸೊ ಆ ಪೊಟ್ಯಾಶ್ ಆ ಟರ್ಗರ್ ಪ್ರೆಷರ್ ಇದ್ರೆ ಕಾಯಿ ಬೀಜ ಅನ್ನೋದು ದಪ್ಪ ಆಗ್ತೈತೆ. ಅದರಿಂದ ನಮಗೆ ಕಾಯಿನೂ ದಪ್ಪ ಆಗ್ತೈತೆ. ಕಾಯಿನೂ ದಪ್ಪ ಆಯ್ತಂದ್ರೆ ಮುಂದೆ ನಮಗೆ ಇಳುವರಿ ಅನ್ನೋದು ಹತ್ತಿ ಹೊಲದಲ್ಲಿ ಜಾಸ್ತಿ ಬರ್ತೈತೆ. ಏನಪ್ಪ ಅಂತಂದ್ರೆ ಪೊಟ್ಯಾಶ್ ಕೊರತೆ ನಿಮ್ಮ ಹೊಲದಲ್ಲಿ ಉಂಟಾಗಿತ್ತಂದ್ರೆ ಇದನ್ನ ಅನ್ಬಾಕ್ಸ್ ಮಾಡೋಣ, ಏನೈತೆ ನೋಡೋಣ.
ನಾವು ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡಿರೋದು. ಸೊ ಫ್ಲಿಪ್ಕಾರ್ಟು, ಅಮೆಜಾನ್ ಥರ ಇವಾಗ ನಾವು ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಕೂಡ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು. ಸೊ ಅಂದರೆ ನಮಗೆ ಡಿಸ್ಕೌಂಟಲ್ಲಿನೂ ಸಿಗ್ತೈತೆ, ಮತ್ತು ಲೋಕಲಾಗಿ ಸಿಗ್ಲಾರ್ದ ಸಿಗದೆ ಇರ್ತಕ್ಕಂಥವನು ಸಿಗ್ತವೆ. ಸೊ ನೀವು ಇಲ್ಲಿ ನೋಡಕತ್ತೀರಿ, ಇದು ಕಾ ಕಾತ್ಯಾಯನಿ ಅನ್ನೋ ಕಂಪ್ನಿದು N P K zero fifty two thirty four ಅಂತ ಐತೆ. ಅಂದರೆ ಫಾಸ್ಫರಸ್ ಐವತ್ತೆರಡು ಪರ್ಸೆಂಟ್ ಐತೆ, ಪೊಟ್ಯಾಶ್ ಬಂದು ಮೂವತ್ತ್ನಾಲ್ಕು ಪರ್ಸೆಂಟ್ ಐತೆ. ಸೊ ಎಕರೆಗೆ ಒಂದರಿಂದ ಒಂದೂವರೆ ಕೆ ಜಿ ರೆಕಮೆಂಡೇಷನ್ ಮಾಡ್ತಾರೆ. ಸೊ ಇದು ಹಾಕೋದ್ರಿಂದ ನಿಮಗೆ ಪೊಟ್ಯಾಶ್ ಅನ್ನೋದು ಈ ಟೈಮಲ್ಲಿ ನಾ ಆವಾಗಲೇ ಹೇಳ್ದಂಗೆ ಜಾಸ್ತಿ ಪ್ರಮಾಣದಾಗ ಬೇಕು. ಸೊ ನೀವು ಫೋಲರ್ ಸ್ಪ್ರೇ ಕೊಡೋದ್ರಿಂದ ಗಿಡಕ್ಕೆ ಜಲ್ದಿ ಸಿಗ್ತೈತೆ. ಸೊ ಕಾಯಿ ಏನಾದ್ರು ದಪ್ಪ ಆಗಬೇಕು ನಿಮಗೆ, ಮುಂದೆ ಹತ್ತಿ ಅನ್ನೋದು ಚಲೋ ಹೊಡಿಬೇಕು ಅಂತಂದರೆ zero fifty two thirty four ಅಂತ ಬರ್ತೈತೆ, ಇಲ್ಲಾಂದರೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಅಂತ ಬರ್ತೈತೆ. ತರ್ಟೀನ್ ಜೀರೋ ಫಾರ್ಟಿ ಫೈವ್ ಇಲ್ಲ zero fifty two thirty four. ಇದನ್ನು ಸ್ಪ್ರೇ ಮಾಡ್ಕೋದ್ರಿಂದ ನಿಮಗೆ ಪೊಟ್ಯಾಷಿನ ಹಾನಿ ಏನಾದರೂ ಇತ್ತಂದರೆ ಕಂಟ್ರೋಲಿಗೆ ಬರ್ತೈತೆ. ಇದು ಬಯೋ ಇನ್ಸೆಕ್ಟಿಸೈಡ್. ಇತ್ತೀಚೆಗೆ ಏನು ಹೇಳ್ತಾರೆ ಅಂತಂದರೆ, ಇನ್ಸೆಕ್ಟಿಸೈಡ್ ಹೊಡೆಯೋದ್ರಿಂದ, ಅಂದರೆ ಎಣ್ಣೆ ಹೊಡೆಯೋದ್ರಿಂದ ಹೊಡೆಯುವಂಥ ರೈತಗೂ ಹಾನಿ ಆಗುತ್ತೆ, ಸೊ ರೋಗಗಳು ಬರ್ತಾವ ಮುಂದೆ, ಜೊತೆಗೆ ವಾತಾವರಣದಲ್ಲಿನೂ ಹಾನಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಸೊಲ್ಯೂಷನ್ ಏನಪ್ಪ ಅಂತಂದರೆ ಬಯೋ ಇನ್ಸೆಕ್ಟಿಸೈಡ್ ಅಂತ. ಸೊ ಇದು ಬಂದ್ಬಿಟ್ಟು ಬೆವೇರಿಯಾ ಬಸಿಯಾ ಬೆಸಿಯಾನ್ ಅಂತ. ಇದು ಬಂದ್ಬಿಟ್ಟು ಫಂಗಸ್. ಸೊ ನಮಗೆ ಫಂಗಸ್ ರೋಗ ನಾರ್ಮಲಾಗಿ ಮನುಷ್ಯರಲ್ಲಿ ಕಂಡುಬರೋದಿಲ್ಲ. ಸೊ ಕೊರೋನಾ ಬಂತಲ್ಲ, ಅದೇ ರೀತಿ ಕೀಟಾಣುಗಳು, ಕೀಟಾಣು ಇದು ಬೆಬೇರಿಯಾ ಬೆಸಿಯಾನ. ಇದೇನು ಮಾಡ್ತಪ್ಪ ಅಂತಂದರೆ ಮೇನಾಗಿ ರಸ ಹೀರೋ ಕೀಟ ಇರ್ತೈತಲ್ಲ, ಥ್ರಿಪ್ಸ್ ಥ್ರಿಪ್ಸು ಮತ್ತು ಜಾಸಿಡು, ಇದಕ್ಕೆ ರೋಗನ ಉಂಟು ಮಾಡ್ತೈತೆ. ಸೊ ಅದು ಆ ಥ್ರಿಪ್ಸಿಗೆ ಮತ್ತು ಜಾಸಿಡ್ಗೆ ರೋಗ ಉಂಟು ಮಾಡಿ ಅದರಲ್ಲಿರ್ತಕ್ಕಂಥ ಅದನ್ನು ತಿಂದುಬಿಟ್ಟು ಅದಕ್ಕೆ ರೋಗ ಉಂಟು ಮಾಡಿ ಬದುಕ್ತೈತೆ. ಸೊ ಹಂಗಾಗಿ ಅದು ಸಾಯ್ತೈತೆ. ಸೊ ನಮಗೆ ಥ್ರಿಪ್ಸ್ನ ಎಫೆಕ್ಟ್ ಅನ್ನೋದು ಕಡಿಮೆ ಆಗ್ತದೆ. ಜೊತೆಗೆ ಇದನ್ನು ಮುಟ್ಟೋದ್ರಿಂದ ನಮಗೇನು ಹಾನಿ ಆಗೋದಿಲ್ಲ, ಮತ್ತು ಪ್ರಕೃತಿಗೂ ಏನು ಆಗ ಹಾನಿ ಆಗೋದಿಲ್ಲ. ಸೊ ನೀವು ನಿಮ್ಮ ಹೊಲದಲ್ಲಿ ಟ್ರೈ ಮಾಡ್ಬೋದು ಬೇಬೇರಿಯಾ ಬಸಿಯಾನ್ ಅಂತ. ಸೊ ನಾವು ನಾಳೆ ಅಥವಾ ನಾಡಿದ್ದು ಇನ್ನೊಂದು ವೀಡಿಯೋ ಹಾಕ್ತೀನಿ, ಅದರಲ್ಲಿ ಇದ್ರದ್ದು ಇದನ್ನು ಯಾವ ರೀತಿ ಸ್ಪ್ರೇ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಜೊತೆಗೆ ಹದಿನೈದು ದಿನ ಆದಮೇಲೆ ಇದ್ರ ರಿಸಲ್ಟ್ ಯಾವ ಥರ ಐತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇದು ಹೆಸರು ಬಂದ್ಬಿಟ್ಟು ಬೆವೇರಿಯಾ ಬಸಿಯಾನ್ ಅಂತ, ನೀವು ಟ್ರೈ ಮಾಡ್ಬೋದು. ಬಯೋ ಇನ್ಸೆಕ್ಟಿಸೈಡ್ ಇದು. ನಮಸ್ಕಾರ.